ದೇಶವ್ಯಾಪ್ತಿ ಸಾರ್ವತ್ರಿಕ ಮುಷ್ಕರ ರ್ಯಾಲಿ ಹಾಗೂ ಬಹಿರಂಗ ಸಭೆ. ಸಂಯುಕ್ತ ಹೋರಾಟ ಸಮಿತಿ, ಶ್ರೀನಿವಾಸಪುರ ತಾಲೂಕು. ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ದೇಶಾದ್ಯಂತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಕಾರ್ಮಿಕರು, ರೈತರು, ದಲಿತರು, ಶ್ರಮಿಕರು ಹಾಗೂ ಸಾಮಾನ್ಯ ಜನರ ಹಕ್ಕುಗಳನ್ನು ಕುಗ್ಗಿಸುವ ಉದ್ದೇಶದಿಂದ ಜಾರಿಗೆ ತಂದಿರುವ ಹಲವು ಕಾಯ್ದೆಗಳು ಹಾಗೂ ತಿದ್ದುಪಡಿಗಳನ್ನು ತಕ್ಷಣವೇ ಹಿಂಪಡೆಯಬೇಕೆಂದು ಸಂಯುಕ್ತ ಹೋರಾಟ ಸಮಿತಿ ಆಗ್ರಹಿಸಿದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ನಾಲ್ಕು ಕಾರ್ಮಿಕ ಲೇಬರ್ ಕೋಡ್ಗಳನ್ನು ರದ್ದುಗೊಳಿಸಿ ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನು ರು ಮೂವತ್ತಾರು ಸಾವಿರಗೆ ಹೆಚ್ಚಿಸಬೇಕು. ದೀರ್ಘಕಾಲದಿಂದ ದುಡಿಯುತ್ತಿರುವ ಕಾರ್ಮಿಕ ವರ್ಗದ ಬದುಕು ದುಸ್ತರವಾಗಿದೆ. ಬೆಲೆ ಏರಿಕೆ, ನಿರುದ್ಯೋಗ, ಖಾಸಗೀಕರಣದ ಹಾವಳಿ ಇವುಗಳಿಂದ ಸಾಮಾನ್ಯ ಜನತೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದ್ದರಿಂದ ಬದುಕಿಗೆ ತಕ್ಕ ವೇತನ ಹಾಗೂ ಸಾಮಾಜಿಕ ಭದ್ರತೆ ಒದಗಿಸುವುದು ಸರ್ಕಾರದ ಕರ್ತವ್ಯವಾಗಿದೆ. ಗ್ರಾಮೀಣ ಬಡವರ ಜೀವನಾಧಾರವಾಗಿರುವ ನರೇಗಾ, ಮನರೇಗಾ ಯೋಜನೆಯನ್ನು ಪುನರ್ ಸ್ಥಾಪಿಸಿ ವರ್ಷಕ್ಕೆ ಕನಿಷ್ಠ ಇನ್ನೂರ ದಿನಗಳ ಉದ್ಯೋಗವನ್ನು ಖಚಿತಪಡಿಸಬೇಕು. ಈ ಯೋಜನೆಯ ಅನುದಾನವನ್ನು ಕಡಿತಗೊಳಿಸುವ ಮೂಲಕ ಗ್ರಾಮೀಣ ಜನರ ಬದುಕಿಗೆ ಹೊಡೆತ ನೀಡಲಾಗಿದೆ. ಉದ್ಯೋಗ ಹಕ್ಕನ್ನು ಕಾಪಾಡುವುದು ಸರ್ಕಾರದ ಜವಾಬ್ದಾರಿ. ಅತ್ಯಂತ ಅನ್ಯಾಯಕರವಾದ ಭೂ ಸ್ವಾಧೀನ ಕಾಯ್ದೆಯನ್ನು ಹಿಂಪಡೆಯಬೇಕು. ರೈತರ ಭೂಮಿಯನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಒಪ್ಪಿಸಲು ರೂಪಿಸಿರುವ ನೀತಿಗಳನ್ನು ತಕ್ಷಣವೇ ರದ್ದುಪಡಿಸಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಂದಿರುವ ಭೂ ಸುಧಾರಣಾ ತಿದ್ದುಪಡಿ, ಎಪಿಎಂಸಿ ತಿದ್ದುಪಡಿ, ಜಾನುವಾರು ಸಂರಕ್ಷಣಾ ತಿದ್ದುಪಡಿ ಕಾಯ್ದೆಗಳು ರೈತ ವಿರೋಧಿ ನೀತಿಗಳಾಗಿವೆ. ಇವು ಕೃಷಿ ಕ್ಷೇತ್ರವನ್ನು ನಾಶಪಡಿಸುವಂತಿವೆ. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಸೂದೆ ಹಾಗೂ ಚೀಟ ಫೈನಾನ್ಸ್ ಬ್ಯಾಂಕಿಂಗ್ ಸಂಬಂಧಿತ ತಿದ್ದುಪಡಿ ಕಾಯ್ದೆಗಳು ಸಾರ್ವಜನಿಕ ವಲಯವನ್ನು ದುರ್ಬಲಗೊಳಿಸುತ್ತಿವೆ. ಸಾರ್ವಜನಿಕ ಆಸ್ತಿಗಳನ್ನು ಖಾಸಗೀಕರಿಸುವ ಮೂಲಕ ಸಾಮಾನ್ಯ ಜನರ ಮೇಲೆ ಭಾರ ಹಾಕಲಾಗುತ್ತಿದೆ. ಈ ಎಲ್ಲ ಜನವಿರೋಧಿ ನೀತಿಗಳನ್ನು ತಕ್ಷಣವೇ ಹಿಂಪಡೆಯಬೇಕು. ಈ ಎಲ್ಲ ಬೇಡಿಕೆಗಳೊಂದಿಗೆ ದೇಶವ್ಯಾಪ್ತಿ ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಭಾರೀ ರ್ಯಾಲಿ ಹಾಗೂ ಬಹಿರಂಗ ಸಭೆ ನಡೆಯಲಿದೆ. ಎಲ್ಲಾ ಕಾರ್ಮಿಕರು, ರೈತರು, ಮಹಿಳೆಯರು, ಯುವಕರು ಹಾಗೂ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಎಂದು ಸಂಯುಕ್ತ ಹೋರಾಟ ಸಮಿತಿ ಮನವಿ ಮಾಡುತ್ತದೆ.
ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಕಾರ್ಮಿಕ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಬಲವಂತ ಭೂಸ್ವಾಧೀನ ಬೇಡವೇ ಬೇಡ.
ರೈತರ ಮೇಲೆ ಅರಣ್ಯ ಇಲಾಖೆಯ ಗೂಂಡಾಗಿರಿ ನಿಲ್ಲಲೇಬೇಕು. ರೈತರ ಮೇಲೆ ಅರಣ್ಯ ಇಲಾಖೆಯ ಗೂಂಡಾಗಿರಿ ನಿಲ್ಲಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕರನ್ನ ಬೀದಿಗೆ ತಳ್ಳಿರುವ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಕಾರ್ಮಿಕ ವಿರೋಧಿ ನಾಲ್ಕು ಕೋಡ್ಗಳು ರದ್ದಾಗಲೇಬೇಕು. ಕಾರ್ಮಿಕರ ಹೋರಾಟಗಳ ಭಾಗವಾಗಿ ಬಂದಿರುವ ಇಪ್ಪತ್ತು ಎಂಟು ಕಾರ್ಮಿಕ ಕಾಯ್ದೆಗಳು ಉಳಿಸಲೇಬೇಕು. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್, ಕೆಪಿಆರ್ ಜಿಂದಾಬಾದ್.
ಮಾಡ್ತಾ ಇದ್ದೇವೆ. ಕಾರ್ಮಿಕರನ್ನು ಮತ್ತು ರೈತರನ್ನು ಬೀದಿಗೆ ತಳ್ಳಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನೀತಿ ಧೋರಣೆಗಳ ವಿರುದ್ಧ ನಾವು ಬೀದಿಗೆ ನಿಂತು ಪ್ರತಿಭಟನೆ ಮಾಡೋಕ್ಕಾಗಿ ಎಲ್ಲ ಕಾರ್ಮಿಕ ವರ್ಗದಿಂದ ಹಾಗೂ ರೈತರು, ಅಂಗನವಾಡಿ, ಬಿಸಿ ಊಟ, ಆಶಾ, ಗ್ರಾಮ ಪಂಚಾಯಿತಿ ಎಲ್ಲ ಕಾರ್ಮಿಕರು ಹಾಗೆ ಕಾರ್ಮಿಕ ವರ್ಗದವರು ಹಾಗೆ ರೈತರು ಕೂಡ, ಸಾರ್ವಜನಿಕರು ಕೂಡ ನಮ್ಮ ಒಂದು ರ್ಯಾಲಿಗೆ ಬೆಂಬಲವನ್ನ ಕೊಟ್ಟಿದ್ದೀರಾ. ಎಲ್ಲರೂ ಕೂಡ ಮಾಧ್ಯಮದ ಗೆಳೆಯರು ಹಾಗೆ ಪೊಲೀಸ್ ಇಲಾಖೆಯವರು ಕೂಡ ನಮ್ಗೆ ಸಹಕಾರನ ಕೊಟ್ಟು
ಆಗಲೇಬೇಕು. ಕಾರ್ಮಿಕ ವಿರೋಧಿ ನಾಲ್ಕು ಕೋಡ್ಗಳು ವಾಪಸ್ ಆಗಲೇಬೇಕು. ಸಂವಿಧಾನ ರಕ್ಷಣೆ ಆಗಲೇಬೇಕು. ಸಂವಿಧಾನ ಪರವಾಗಿ ಬಂದಿರುವ ಹಕ್ಕುಗಳು
ಬಂದಿದ್ದೇವೆ. ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿರುವ ಎಲ್ಲಾ ಕಾರ್ಮಿಕ ವರ್ಗಗಳಾಗಿರುವ ಅಂಗನವಾಡಿ, ಬಿಸಿ ಊಟ, ಹಮಾಲಿ ಹಾಗೆ ಗ್ರಾಮ ಪಂಚಾಯಿತಿ, ರೈತ ಎಲ್ಲರಿಗೂ ಕೂಡ.
ಧಿಕ್ಕಾರ.
ರೈತ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ. ಕನಿಷ್ಠ ವೇತನ ಮೂವತ್ತಾರು ಸಾವಿರ ಜಾರಿ ಆಗಲೇಬೇಕು. ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ಜಾರಿ ಆಗಲೇಬೇಕು. ಬಲವಂತ ಭೂಸ್ವಾಧೀನ ಬೇಡವೇ ಬೇಡ. ಕಾರ್ಮಿಕ ವಿರೋಧಿ ನಾಲ್ಕು ಕಾಯ್ದೆಗಳು ವಾಪಸ್ಸಾಗಲೇಬೇಕು. ಕಾರ್ಮಿಕರನ್ನ ಬೀದಿಗೆ ತಳ್ಳಿರುವ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಕಾರ್ಮಿಕ ವಿರೋಧಿ ನಾಲ್ಕು ಕೋಡ್ಗಳು ರದ್ದಾಗಲೇಬೇಕು. ಕಾರ್ಮಿಕರ ಹೋರಾಟಗಳ ಭಾಗವಾಗಿ ಬಂದಿರುವ ಇಪ್ಪತ್ತು ಎಂಟು ಕಾರ್ಮಿಕ ಕಾಯ್ದೆಗಳು ಉಳಿಸಲೇಬೇಕು. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್, ಕೆಪಿಆರ್ ಜಿಂದಾಬಾದ್.
ಮಾಡ್ತಾ ಇದ್ದೇವೆ. ಕಾರ್ಮಿಕರನ್ನು ಮತ್ತು ರೈತರನ್ನು ಬೀದಿಗೆ ತಳ್ಳಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನೀತಿ ಧೋರಣೆಗಳ ವಿರುದ್ಧ ನಾವು ಬೀದಿಗೆ ನಿಂತು ಪ್ರತಿಭಟನೆ ಮಾಡೋಕ್ಕಾಗಿ ಎಲ್ಲ ಕಾರ್ಮಿಕ ವರ್ಗದಿಂದ ಹಾಗೂ ರೈತರು,
ದಯವಿಟ್ಟು ಎಲ್ಲ ಕೂತ್ಕೊಬೇಕು, ಎಲ್ಲ ಸಮಾಧಾನ ಕೂತ್ಕೊಳ್ಳಿ.
ಅಂಗನವಾಡಿ, ಬಿಸಿ ಊಟ, ಆಶಾ, ಗ್ರಾಮ ಪಂಚಾಯಿತಿ ಎಲ್ಲ ಕಾರ್ಮಿಕರು ಹಾಗೂ ಕಾರ್ಮಿಕ ವರ್ಗದವರು ಹಾಗೂ ರೈತರು ಕೂಡ, ಸಾರ್ವಜನಿಕರು ಕೂಡ ನಮ್ಮ ಒಂದು ರ್ಯಾಲಿಗೆ ಬೆಂಬಲವನ್ನ ಕೊಟ್ಟಿದ್ದೀರಾ.
ದಯಮಾಡಿ ಮೇಘವಾರ ಗ್ರಾಮಸ್ಥರು ಬಹಳ ನೊಂದು ನಾವಲ್ಲಿ ಜೀವನ ಮಾಡಕ್ ಆಗದೆ ಇರೋದ್ ಕಾರಣ ನಾವು ಬಂದಿರೋದು ಅಲ್ಲಿಗೆ.
ಎಲ್ಲರೂ ಕೂಡ ಮಾಧ್ಯಮದ ಗೆಳೆಯರು ಹಾಗೆ ಪೊಲೀಸ್ ಇಲಾಖೆಯವರು ಕೂಡ ನಮ್ಗೆ ಸಹಕಾರವನ್ನ.
ಎ ಡಿ ಸಿ ಅವ್ರು ಬಂದ್ರೆ ಯಾವುದೇ ಕಾರಣಕ್ಕೂ ನಾವು ಮನವಿ ಕೊಡಲ್ಲ. ದಯಮಾಡಿ ಯಾರು ನಮ್ಮ ಮೇಘ ಗ್ರಾಮದಿಂದ ಯಾರು ಬಂದಿದ್ದಾರೆ, ದಯಮಾಡಿ ರೈತರು ದಯಮಾಡಿ ಕೂತ್ಕೊಳ್ಳಿ. ಎಲ್ಲ ವಿಶಾಲವಾಗೈತೆ. ಇವಾಗ ನಾವು ಹದಿನೈದು ಕಿಲೋಮೀಟರ್ ಇಂದ ನಡ್ಕೊಂಡ್ ಬಂದಿದೀವಿ, ಸ್ವಲ್ಪ ತಾಳ್ಮೆಯಿಂದ ಇರೋಣ.
ಕಾರ್ಮಿಕರನ್ನ ಬೀದಿಗೆ ತಳ್ಳಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಕಾರ್ಮಿಕ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ.
ದಯಮಾಡಿ ನಾವು ಪೊಲೀಸ್ ಇಲಾಖೆಯವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ದಯಮಾಡಿ ಮಾನ್ಯ ಡಿ ಸಿ ಅವರೇ ಬರ್ಬೇಕು ಸರ್.
ಬಲವಂತ ಭೂಸ್ವಾಧೀನ ಬೇಡವೇ ಬೇಡ.
ಯಾಕಂದ್ರೆ ಮೊದಲು.
ರೈತರ ಮೇಲೆ ಅರಣ್ಯ ಇಲಾಖೆಯ ಗೂಂಡಾಗಿರಿ ನಿಲ್ಲಲೇಬೇಕು. ರೈತರ ಮೇಲೆ ಅರಣ್ಯ ಇಲಾಖೆಯ ಗೂಂಡಾಗಿರಿ ನಿಲ್ಲಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.